ನೆತ್ತಿ ಮೇಲೆ ಸುಡ್ತಾ ಇರೋ ಸೂರ್ಯ, ಕಾದ ಹೆಂಚಿನಂತಾಗಿರುವ ಭೂಮಿ, ನಿಲ್ಲಂಗಿಲ್ಲ ಕೂರಂಗಿಲ್ಲ, ಮೈಯಲ್ಲೆಲ್ಲ ಬೆವರು, ತಂಪಾದ ಗಾಳಿಯೊಂದಿಗೆ ಕೂಲ್ ಕೂಲ್ ಆಗಿದ್ದ ಸಿಟಿ ಮಂದಿ ಬೇಸಿಗೆ ಬಿಸಿಗೆ ಅಕ್ಷರಶಃ ತತ್ತರಿಸಿ ಹೋಗಿದ್ದಾರೆ. ಒಂದೇ ಒಂದು ಮಳೆಗಾಗಿ ಬೆಂಗಳೂರಿನ ಜನ ಜಾತಕ ಪಕ್ಷಿಯಂತೆ ಕಾಯ್ತಿದ್ದಾರೆ. ಹಾಗಂತ ನೀವೇನಾದ್ರೂ ಬಿಸಿಲಿನ ಧಗೆಯನ್ನ ತಂಪು ಮಾಡಿಕೊಳ್ಳೋದಕ್ಕೆ ಎಸಿ ಮೊರೆ ಹೋಗ್ತೀರಾ? ಹಾಗಾದ್ರೆ ಒಮ್ಮೆ ಈ ಸ್ಟೋರಿ ನೋಡ್ಬಿಡಿ. ದೇಹವನ್ನ ತಂಪಾಗಿಸೋ ಎಸಿಯಿಂದಲೂ ಗಂಡಾಂತರವೇ ಕಾದಿದೆ. ಬಿಸಿಲ ಜೊತೆ ಕಾಯಿಲೆಯೂ ಫ್ರೀ, ಎಚ್ಚೆತ್ತುಕೊಳ್ಳದೇ ಇದ್ರೆ ಅಪಾಯ. ಹೌದು, ಈಗಾಗಲೇ ಬಿಸಿಲಿನ ಶಾಖಕ್ಕೆ ಜನ ಬಳಲಿ ಬೆಂಡಾಗಿದ್ದಾರೆ. ಸ್ವಲ್ಪ ದೇಹವನ್ನ ಕೂಲಾಗಿಟ್ಟುಕೊಳ್ಳೋಣ ಅಂತ ಹೋದ್ರೆ ಈಗ ಎಸಿಯಿಂದಲೂ ದೇಹಕ್ಕೆ ಹಾನಿ ಅನ್ನೋ ವಿಚಾರ ರಿವೀಲ್ ಆಗಿದೆ. ಬಿಸಿಲಿನಿಂದ ರೋಸಿ ಎಸಿ ಮೊರೆ ಹೋದ್ರೆ ಕಣ್ಣಿನ ಕಾಯಿಲೆ ಕಾಡುತ್ತಂತೆ. ನಮ್ಮ ದೇಹದಲ್ಲಿರೋ ಸೂಕ್ಷ್ಮ ಅಂಗಗಳಲ್ಲಿ ಕಣ್ಣು ಕೂಡ ಒಂದು. ಆದ್ರೀಗ ಅತಿಯಾದ ಎಸಿ ಬಳಕೆಯಿಂದ ಕಣ್ಣಿಗೂ ಕಾಯಿಲೆ ಬರುತ್ತೆ ಅಂತ ವೈದ್ಯರು ಹೇಳ್ತಿದ್ದಾರೆ. ಎಸಿ ಬಳಕೆಯಿಂದ ಕಣ್ಣು ಕೆಂಪಾಗುವುದು, ಕಣ್ಣಲ್ಲಿ ಉರಿ ಉರಿ ಉಂಟಾಗುವ ಸಮಸ್ಯೆ ಕಾಡ್ತಾ ಇರೋದು ವೈದ್ಯರ ಗಮನಕ್ಕೆ ಬಂದಿದೆ.
ಮಳೆ ಕಮ್ಮಿ ಆಗಿದೆ, ಎಲ್ಲಾ ಕಡೆ ಬರಗಾಲದ ಪ್ರ- ಪರಿಸ್ಥಿತಿ ಇದೆ. ಮತ್ತೆ ಬಿಸಿ, ನಾನು ಮುಂಚೆ ಈ ಬಿಸಿ ಹೇಗಂದ್ರೆ, ನಾವು ಮುಂಚೆ ನಾರ್ತ್ ಇಂಡಿಯಾದಲ್ಲಿ ಅಥವಾ ಈಸ್ಟ್ ಆಫ್ ಇಂಡಿಯಾದಲ್ಲಿ ಯಾವ ತರ ಉರಿತಿತ್ತು, ಆ ಉರಿ ನಮ್ಮ ಬೆಂಗಳೂರಿಗೆ ಈಗ ಬಂದಿದೆ. ಬಹಳ ಅದೊಂದು ಬಹಳ ಒಂದು ಥಿಂಕ್ ಮಾಡುವಂತ ಒಂದು ವಿಚಾರ. ಇದ್ರ ಜೊತೆಗೆ ಬಹಳ ಕಣ್ಣಿನ ಸಮಸ್ಯೆಗಳು ಬರ್ತಾ ಇದ್ದಾವೆ. ಕಣ್ಣಿನ ಸಮಸ್ಯೆ ಅಂದ್ರೆ ಈ ಬಿಸಿ ಆಗಿರೋದ್ರಿಂದ ಫಸ್ಟ್ ಸಮಸ್ಯೆ ಅಂದ್ರೆ ಎಲ್ಲಾ ಕಡೆಯಲ್ಲೂ ಎ ಸಿ ಇದೆ. ಎ ಸಿ ನಮ್ಮ ಬಾಡಿಗೆ ತಂಪು ಕೊಡತ್ತೆ, ಮತ್ತೆ ನಮ್ಮ ಕಣ್ಣಲ್ಲಿರುವ ನೀರನ್ನ ಇವಾಪರೇಟ್ ಮಾಡ್ಬಿಡುತ್ತೆ ಅದು. ಯಾಕಂದ್ರೆ ಅದನ್ನು it is just meant to take out all the water out. ಅದು ವಾಟರ್ ಔಟ್ ಹೋದಾಗ ಏನಾಗತ್ತೆ, ನಮ್ಮ ಕಣ್ಣು ಈ ಬರಗಾಲ ಪೀಡಿತ ದೇಶದಲ್ಲಿ ಹೇಗೆ ನಮ್ಮ ಒಂದ್- ಒಂದು ನೆಲ ನೋಡಿದ್ರೆ ಹೇಗೆ ಒಂದು ಡ್ರೈ ಇದಿರುತ್ತಲ್ಲ, ಅದೇ ತರ ಕಣ್ಣಲ್ಲೂ ಅದೇ ತರ ತೋರಿಸ್ತಾ ಇರುತ್ತೆ.
ಪ್ರತಿ ಬೇಸಿಗೆಯಲ್ಲಿ ಈ ತರಹದ ಕಾಯಿಲೆಗಳು ಬರುವುದು ಸಹಜ. ಆದ್ರೆ ಈ ಬಾರಿ ಕಳೆದ ವರ್ಷಕ್ಕಿಂತ ನೂರು ಪಟ್ಟು ಹೆಚ್ಚಾಗಿರುವುದು ಆತಂಕಕ್ಕೆ ಕಾರಣವಾಗಿದೆ. ಎಸಿ ಬಳಕೆಯಿಂದ ಕನ್ನಡಕ ಬಳಸೋರ ಕನ್ನಡಕದ ಪವರ್ ಚೇಂಜ್ ಆಗಬಹುದು. ಕಣ್ಣಿನ ಪೊರೆಯತ್ತ ಪಿಂಪಲ್ಸ್ ಕೂಡ ಕಾಣಿಸಿಕೊಳ್ಳುವ ಸಾಧ್ಯತೆಯೂ ಇದೆ ಅಂತ ವೈದ್ಯರು ಹೇಳ್ತಿದ್ದಾರೆ.
ನಾವು ಈ ತರ ಮೆಷಿನ್ ಅಲ್ಲಿ ಚೆಕ್ ಮಾಡಿ ನೋಡಿದಾಗ ಎಲ್ಲ ನಮ್ ಬರ್ತಿರೋರು ಕಣ್ ರೆಡ್ನೆಸ್ಸು, ಕೆಂಪಾಗಿದೆ, ಕಣ್ ಇರಿಟೇಷನ್ನು, ಈ ಲಿಡ್ಸ್ ಹತ್ರ ಫುಲ್ಲು ಒಂದ್ ಸಣ್ಣ ಪಿಂಪಲ್ಸ್ ಆಗತ್ತೆ.
ಇದು ಯೂಶಲ್ ಆಗಿ SUMMER ಅಲ್ಲಿ ಬರುವಂತ ಕಾಯಿಲೆಗಳೇ. ಬಟ್ ಈ ಸತಿ ನನ್ನ ಪ್ರಕಾರದಲ್ಲಿ ಒಂದು ಮೋರ್ ದೆನ್ ಹಂಡ್ರೆಡ್ ಟೈಮ್ಸ್ ಜಾಸ್ತಿ ಆಗಿದೆ. ಬರೀ ಹೊರಗಿನೋ ಹೀಟ್ ಅಲ್ಲ, ಒಳಗಿರೋ ನಾವು ಎ ಸಿಯಲ್ಲಿ ಇಷ್ಟು ಎ ಸಿ ನಾವು ಬೆಂಗಳೂರಲ್ಲಿ ಇಷ್ಟೊತ್ತು ಯಾವತ್ತೂ ಯೂಸ್ ಮಾಡ್ತಿರ್ಲಿಲ್ಲ. ಅದ್ರ ಜೊತೆಗೆ ನಮ್ಮ ಇರುವಂತ ನಮ್ಮ ಪವರ್ ಚೇಂಜಸ್ ಆಗತ್ತೆ, ರಿಫ್ರಾಕ್ಟಿವ್ ಎರರ್. ಯಾಕಂದ್ರೆ ನಮ್ ತುಂಬಾ ಸ್ಟ್ರೆಸ್ ಅಲ್ಲಿ ಕೆಲಸ ಮಾಡುವಾಗ, ಹ್ಯುಮಿಡಿಟಿ ಇರುವಾಗ we try to put more effort on some object. ಅದರಿಂದ ಏನಾಗುತ್ತೆ, ನಮ್ಮ ಅಕಾಮಿಡೇಷನ್ ಅಂತ ಹೇಳ್ತೀವಿ, ಅಕಾಮಿಡೇಷನ್ ಬಹಳ ಚೇಂಜಸ್ ಇರುತ್ತೆ, ಅಕಾಮಿಡೇಟಿವ್ ಆಂಪ್ಲಿಟ್ಯೂಡ್ ಅನ್ನೋದು. ಅದ್ರ ಜೊತೆಗೆ ನಮ್ಮ ಎಂಡ್ ಆಫ್ the day ಒಂದು ತ್ರೀ ಫೋರ್ ಓ ಕ್ಲಾಕ್ ಸಮಯದಷ್ಟೊತ್ತಿಗೆ ವರ್ಕ್ ಮಾಡ್ಲಿಕ್ಕೆ ಮನ್ಸಿರೋದಿಲ್ಲ, ಏನೋ ಒಂಥರ ಬಾಡಿಯಲ್ಲಿ ಟಯರ್ಡ್ನೆಸ್ಸು, ಆ ಎಲ್ಲ ಸಮಸ್ಯೆಗಳು ಶುರು ಆಗುತ್ತೆ.
ಅದರಲ್ಲೂ ಯಾರೆಲ್ಲ ನೇರವಾಗಿ ಎಸಿ ಗಾಳಿ ದೇಹದ ಮೇಲೆ ಬೀಳಲಿ ಅಂತ ಕೂರ್ತಾರೋ ಅವರಿಗೆ ಹೆಚ್ಚಾಗಿ ಈ ಸಮಸ್ಯೆ ಕಾಡುತ್ತಂತೆ. ವಾತಾವರಣದ ಏರಿಳಿತ ಅಂದ್ರೆ ಹೊರಗಡೆ ಬಿಸಿಲಿನಲ್ಲಿದ್ದಾಗ ಮೂವತ್ನಾಲ್ಕು ಡಿಗ್ರಿ, ಎಸಿಯಲ್ಲಿದ್ದಾಗ ಇಪ್ಪತ್ತು ಡಿಗ್ರಿ. ಪದೇ ಪದೇ ಈ ಬದಲಾವಣೆಯಿಂದ ದೇಹದ ಮೇಲೆ ಪರಿಣಾಮ ಬೀರೋ ಸಾಧ್ಯತೆ ಇದೆ. ಪದೇ ಪದೇ ಕೂಲ್ ಅಂಡ್ ಹೀಟ್ ಆಗ್ತಾ ಇರೋದ್ರಿಂದ ದೇಹದ ಮೇಲೆ ಹೆಚ್ಚು ಒತ್ತಡ ಬೀಳೋ ಸಾಧ್ಯತೆಯೂ ಇದೆ.
ಕೆಲವು ಟೈಮ್ ಹೀಟ್ ಇಂದ ಇರ್ಬೋದು ಅಂತ ಹೇಳ್ತೀವಿ, ಬಟ್ ಹೀಟ್ ಇಂದ ಇಲ್ಲದೆ ಇರೋದ್ಕಿಂತ ಕಣ್ಣು ಸ್ಟ್ರೆಸ್ ಆಗಿದ ತಕ್ಷಣ ಬ್ರೈನ್ ಇನ್ಫಾರ್ಮೇಶನ್ ಕೊಡುತ್ತೆ, ಬಾಡಿ ಸ್ಟ್ರೆಸ್ ಆಗಿದೆ ಅಂತ. ಸೊ ಅದಕ್ಕೆ ನಮ್ಗೆ ಬಾಡಿಲಿ ಸ್ಟ್ರೆಸ್ ಬರೋದು ಯಾವಾಗ ಅಂದ್ರೆ ನಮ್ ಕಣ್ಣು ಸ್ಟ್ರೆಸ್ ಆದಾಗ. ಇದಕ್ಕೆ ನಾವೇನ್ ಹೇಳ್ತೀವಿ, ಈ ಪವರ್ ಚೆಕ್ ಮಾಡಿಸ್ಕೊಳ್ಳಿ, because power changes ಬರ್ಬೋದು. ಟಿಯರ್ ಫಿಲ್ಮ್ಸ್ ನ ಸ್ಟೆಬಿಲೈಸ್ ಮಾಡುವಂತ ಬೇಕಾದಷ್ಟು ಒಳ್ಳೊಳ್ಳೆ ಡ್ರಾಪ್ಸ್ ಇದೆ, ಚೆಕ್ ಮಾಡಿ ನೋಡ್ಬೋದು. ಲಿಡ್ ಕ್ಲೀನಿಂಗು ಅದು ಬಹಳ ಇಂಪಾರ್ಟೆಂಟ್. ನಮ್ ಲಿಡ್ಸ್ ಹತ್ರ ಡ್ರೈ ಆಗಿ ಕೆಲವು ಟೈಮ್ ಡ್ಯಾಂಡ್ರಫ್ ಬರ್ಬೋದು, ಸ್ಕೇಲ್ಸ್ ಬರುತ್ತೆ, ಕೆಲವು ಟೈಮ್ ಈ ಬ್ಯಾಕ್ಟೀರಿಯಾ ಗ್ರೋ ಆಗುತ್ತೆ. ಬ್ಯಾಕ್ಟೀರಿಯಾ ಕೆಲವು ಟೈಮ್ ಈಗ ಅದು ಗ್ರೋ ಆಗಿ ಆ ನಮ್ಮ I lashes ಅನ್ನ ಕೊರೋಡ್ ಮಾಡಿ ಇದ್ ಮಾಡತ್ತೆ, ನಮ್ಮಲ್ಲಿ ಇರಿಟೇಷನ್ ಕೊಡತ್ತೆ, ರೆಡ್ ಆಗತ್ತೆ ಕಣ್ಣು. ಅದನ್ನು ಕ್ಲೀನ್ ಮಾಡುವಂತದ್ದು ವಿ ಎಕ್ಸ್ಪ್ಲೈನ್ ಮಾಡ್ತೀವಿ. ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂದ್ರೆ ಡೈರೆಕ್ಟ್ ಎ ಸಿ ಇರುವಂತ ಜಾಗದಲ್ಲಿ ಡೈರೆಕ್ಟ್ ಮುಖದ ಮೇಲೆ ಅಥವಾ ಬಾಡಿ ಮೇಲೆ ಹೊಡಿಲಿ ಅಂತ ಕೂತಿರ್ತಾರೆ, ಕೆಲವರು ಫ್ಯಾನ್ ಹಾಕೊಂಡು ಕೂತಿರ್ತಾರೆ. ಅದನ್ನ ಆದಷ್ಟು ಅವಾಯ್ಡ್ ಮಾಡ್ಬೇಕು ಈ ಟೈಮಲ್ಲಿ, ಎಸ್ಪೆಷಲಿ ವೆದರು ತುಂಬಾ ಚೇಂಜಸ್ ಇದೆ.
ಹಿಂದಿನ ವರ್ಷಗಳಿಗೆ ಹೋಲಿಕೆ ಮಾಡಿದ್ರೆ ಈ ರೀತಿಯ ಸಮಸ್ಯೆಯಿಂದ ಬಳಲ್ತಾ ಇರುವವರ ಸಂಖ್ಯೆಯಲ್ಲಿ ಈ ಬಾರಿ ಶೇಕಡಾ ನೂರರಷ್ಟು ಹೆಚ್ಚಳ. ಇದರಿಂದ ಹೊರಗಡೆ ಓಡಾಡುವಾಗ ಕೊಡೆಯನ್ನ ಹಿಡಿದು ಓಡಾಡೋದು ತುಂಬಾ ಒಳ್ಳೆಯದು ಅನ್ನೋದು ವೈದ್ಯರ ಸಲಹೆ.
ನಮ್ಮ ಬಾಡಿ ಕಂಡೀಷನ್ ಆಗ್ತಾ ಇಲ್ಲ. ಇಲ್ಲಿ ಟ್ವೆಂಟಿ ಇದೆ, ಹೊರಗಡೆ ಹೋಗಿದ ತಕ್ಷಣ thirty seven thirty eight degree ಇದೆ. ಕೆಲವರು ಒಳಗಡೆ ಹೊರಗಡೆ ಹೋಗಿ ಬರ್ತಾ ಇರೋರು you have to be more careful because body is getting cool and heat ಎರಡೂ ಒಟ್ಟಿಗೆ ಅಷ್ಟು ನಮ್ಮ ಬಾಡಿ ಟೆಂಪರೇಚರು ಥರ್ಮೋರೆಸೆಪ್ಟರ್ಸ್ ಚೇಂಜ್ ಆಗ್ಲಿಕ್ಕೆ ಬಹಳ ಕಷ್ಟ ಪಡುತ್ತೆ. ಅದರಿಂದ ಇದಕ್ಕೆ ಬಹಳ ಇಂಪಾರ್ಟೆಂಟ್ ಅಂದ್ರೆ ಅರ್ಲಿ ಸ್ಟೇಜಸ್ ಅಲ್ಲಿ ಡಿಟೆಕ್ಟ್ ಮಾಡಿ ಅರ್ಲಿ ಸ್ಟೇಜಸ್ ಅಲ್ಲಿ ನಾವು ಅದನ್ನ ಪ್ರೊಟೆಕ್ಟ್ ಮಾಡೋದು. ತುಂಬಾ ನೀರ್ ಹಾಕ್ತಾ ತೊಳಿತಾ ಇದ್ರೆ ಏನಾಗುತ್ತೆ, ನಮ್ಮ ಟಿಯರ್ ಫಿಲ್ಮ್ ಬ್ರೇಕಪ್ ಆಗಿ ಹೋಗ್ಬಿಡತ್ತೆ. ಟಿಯರ್ ಫಿಲ್ಮ್ ಬೇಕು, ಅದು ಇಡೀ ಹೊತ್ತು ಕಣ್ಣಿಗೆ ನಮ್ಗೆ ತಂಪು ಅನ್ಸ್ಬೋದು, ನಮ್ಮ ಕಣ್ಣಿಗೆ ಖುಷಿ ಅನ್ಸ್ಬೋದು, ಬಾಡಿ ಖುಷಿ ಆಗುತ್ತೆ. ಯಾಕಂದ್ರೆ ನಾವು ಕೋಲ್ಡ್ ವಾಟರ್ ಅಲ್ಲಿ ಬಿಟ್ಟಾಗ body suddenly goes into a calm state ಆಗುತ್ತೆ. ಬಟ್ ಏನು ಅಂದ್ರೆ ಕಣ್ಣಿಗೆ ಇಡೀ ಹೊತ್ತು ನೀರ್ ಹಾಕ್ತಾ ಇರೋದು it is not good.
ದಿಢೀರ್ ಆಸ್ಪತ್ರೆಗೆ ದಾಖಲಾದ ರಾಮಾಚಾರಿ ನಟ ಅಶೋಕ್ ಆಗಿದ್ದೇನು? ಇತ್ತ ಇನ್ನೊಂದೆಡೆ ರಾಮಾಚಾರಿ, ಕೆಜಿಎಫ್, ಈಗ ಸೀತಾರಾಮ ಧಾರಾವಾಹಿ ಮೂಲಕ ಮನೆ ಮಾತಾಗಿರುವ ನಟ ಅಶೋಕ್ ಇದೇ ಬಿಸಿಲಿನ ಕಾರಣಕ್ಕೆ ಆಸ್ಪತ್ರೆ ಸೇರಿದ್ದಾರೆ. ಅಶೋಕ್ ಶರ್ಮಾ ಆಸ್ಪತ್ರೆಯ ಬೆಡ್ ಮೇಲೆ ಕುಳಿತುಕೊಂಡಿರೋ ಫೋಟೋವೊಂದನ್ನ ಶೇರ್ ಮಾಡಿದ್ದು, ಚೆನ್ನಾಗಿ ನೀರು ಕುಡೀರಿ ಮತ್ತು ಕುಡಿಸಿ ಅಂತ ಬರೆದಿದ್ದಾರೆ. ಫೋಟೋದಲ್ಲಿ ತಮಗೆ ಏನಾಗಿದೆ ಅನ್ನೋದನ್ನ ಹೇಳಿಕೊಂಡಿರುವ ಅಶೋಕ್, ತುಂಬಾ ದಿನದಿಂದ ಒಂದು ಪೋಸ್ಟ್ ಇಲ್ಲ ಅಂತ ಕೇಳ್ತಾ ಇದ್ರಿ. ನಾನು pneumonia ದಿಂದ ಬಳಲ್ತಾ ಇದ್ದೆ, ಹೀಗಾಗಿ ಆಸ್ಪತ್ರೆಗೆ ದಾಖಲಾಗಿದ್ದೆ. ಈಗ ನಾನು ಆರಾಮವಾಗಿದ್ದೇನೆ. ನಿಮ್ಮೆಲ್ಲರ ಕಾಳಜಿ, ಪ್ರೀತಿ, ಮನೆಯವರ ಹರಕೆ ಹಾರೈಕೆ ನನ್ನನ್ನ ಸರಿಪಡಿಸಿದೆ. ದಯವಿಟ್ಟು ಎಲ್ಲರೂ ನಿಮ್ಮ ಆರೋಗ್ಯವನ್ನ ನೋಡಿಕೊಳ್ಳಿ. ಆರೋಗ್ಯವೇ ಸಂಪತ್ತು. ದಯವಿಟ್ಟು ಹೈಡ್ರೇಟೆಡ್ ಆಗಿರಿ. ಅದಕ್ಕಾಗಿ ನೀರು ಕುಡಿರಿ, ಕುಡಿಸಿ ಎಂದಿದ್ದಾರೆ.